ಲಾ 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 ಲಾ. ಓ ಪ್ರೀತಿ ನೀನೆಷ್ಟು ದೂರವೇ, ಈ ದೂರವು ಒಂದು ಕ್ಷಣವೂ ಮಾತ್ರವೇ. ಮಾತಿನಲ್ಲಿ ಈ ಪ್ರೀತಿಯು ಕನಸುಗಳು ತೆರೆದಾಯಿತು, ಕಾತರದ ಕಣ್ಣಂಚಲೆ ಮನಸ್ಸುಗಳು ಬೆರೆತಾಯಿತು. ಹೀಗಾರು ಹೇಳೇ ಬೇಗ ಮುಖಾಮುಖಿ ಯಾವಾಗ, ಓ ಪ್ರೀತಿ ನೀನೆಷ್ಟು ದೂರವೇ, ಈ ದೂರವು ಈ ಕ್ಷಣವು ಮಾತ್ರವೇ. ನಾನೊಂದು ತೀರ ನೀನೊಂದು ತೀರ, ಇಬ್ಬರ ಮನಸ್ಸು ಬಾರ ಬಾರ. ಈ ಒಂಟಿತನವು ಶಾಶ್ವತವಲ್ಲ, ನಂಬಿಕೆಯೊಂದೇ ನಮಗಾಧಾರ. ನಿಂತಲ್ಲಿ ಕುಂತಲ್ಲಿ ನಿರೀಕ್ಷೆಯೂ ಸಹಜ, ಪ್ರತಿಯೊಂದು ಹೆಜ್ಜೆಯಲು ಪರೀಕ್ಷೆಯೂ ಸಹಜ. ದಯಮಾಡಿ ಬಾ ಹತ್ತಿರ, ತಾಳೆನು ಈ ಕಾತುರ. ನಿನಗಾಗಿ ಜೀವ ಕೊಡಲು ಕಾಯುತ್ತಿರುವೆ ಎಲ್ಲಿರುವೆ, ಓ ಪ್ರೀತಿ ನೀನೆಷ್ಟು ದೂರವೇ, ಈ ದೂರವು ಒಂದು ಕ್ಷಣವೂ ಮಾತ್ರವೇ. ಒಂದೊಂದು ನಿಮಿಷ ವರುಷದ ಹಾಗೆ ಕಾಯಲು ಕಷ್ಟ ಬೇಗ ಕೂಗೆ. ಒಂದು ಸರತಿ ಸಿಗಲು ನೀನು ಏನೇ ಕಷ್ಟ ಬಂದರೂ ಸರಿಯೇ. ಈ ಪ್ರೀತಿಯ ತಳಮಳವು ಎಲ್ಲಿಂದ ಶುರುವಾಯಿತು, ಅಲ್ಲಿಂದಲೇ ಈ ಜೀವಕ್ಕೆ ನಿದಿರೆ ಮರೆತಾಯಿತು.
ಗಾಳಿಯಲು ನಿನ್ನ ಸ್ಪರ್ಶವ ಹುಚ್ಚನಂತೆ ಹುಡುಕಾಡಿದೆ. ಪ್ರೀತಿಸೋರು ನಾವು ಇರಲು ಸೋಲೆ ಇಲ್ಲ ಪ್ರೀತಿಗೆ. ಓ ಪ್ರೀತಿ ನೀನೆಷ್ಟು ದೂರವೇ, ಈ ದೂರವು ಒಂದು ಕ್ಷಣವೂ ಮಾತ್ರವೇ. ಮಾತಿನಲ್ಲಿ ಈ ಪ್ರೀತಿಯು ಕನಸುಗಳು ತೆರೆದಾಯಿತು. ಕಾತರದ ಕಣ್ಣಂಚಲಿ ಮನಸ್ಸುಗಳು ಬೆರೆತಾಯಿತು. ಈಗಾರು ಏಳೇ ಬೇಗ ಮುಖಾಮುಖಿ ಯಾವಾಗ. ಓ ಪ್ರೀತಿ ನೀನೆಷ್ಟು ದೂರವೇ, ಈ ದೂರವು ಒಂದು ಕ್ಷಣವೂ ಮಾತ್ರವೇ. ಮಾತಿನಲ್ಲಿ ಈ ಪ್ರೀತಿಯು ಕನಸುಗಳ ತೆರೆದಾಯಿತು. ಕಾತರದ ಕಣ್ಣಂಚಲಿ ಮನಸ್ಸುಗಳು ಬೆರೆತಾಯಿತು. ಈಗಾರು ಏಳೇ ಬೇಗ ಮುಖಾಮುಖಿ ಯಾವಾಗ. ಓ ಪ್ರೀತಿಯೇ ನೀನೆಷ್ಟು ದೂರವೇ, ಈ ದೂರವೇ ಒಂದು ಕ್ಷಣವೂ ಮಾತ್ರವೇ.